ನಮಸ್ಕಾರ ವೀಕ್ಷಕ ವೀಕ್ಷಕರೇ, ಸಿ ಎಲ್ ನೈನ್ ಕನ್ನಡ ನ್ಯೂಸ್ಗೆ ಸ್ವಾಗತ. ಚಿಕ್ಕೋಡಿ ಲೋಕಸಭಾ ಪಕ್ಷೇತರ ಅಭ್ಯರ್ಥಿ ಶಂಭು ಕಲ್ಲೋಳಿಕರ್ ಇಂದು ರಾಯಬಾಗ್ ತಾಲೂಕಿನ ಚಿಂಚಲಿ ಗ್ರಾಮದಲ್ಲಿ ಚುನಾವಣೆ ಪ್ರಚಾರ ಮಾಡಿ ನಂತರ ರಾಯಬಾಗ್ ಕೋರ್ಟ್ ಆವರಣದಲ್ಲಿ ಬಾರ್ ಅಸೋಸಿಯೇಷನ್ ಸಭಾಭವನದಲ್ಲಿ ರಾಯಬಾಗ್ ತಾಲೂಕಿನ ವಕೀಲರ ಸಂಘದ ಎಲ್ಲ ಪದಾಧಿಕಾರಿಗಳೇ ನನ್ನ ನನಗೆ ಬೆಂಬಲ ನೀಡಿ ಎಂದು ಮನವಿ ಮಾಡಿಕೊಂಡರು. ನಂತರ ವಕೀಲರನ್ನು ಕುರಿತು ಮಾತನಾಡಿ ಶ್ರೀ ಶಂಭು ಕಲ್ಲೋಳಿಕರ್, ಸಾರ್ವಜನಿಕರು ಹಾಗೂ ಪ್ರಜ್ಞಾವಂತ ಮತದಾರರು ಇನ್ನಾದರೂ ಎಚ್ಚೆತ್ತುಕೊಂಡು ಯೋಗ್ಯವಾದ ಅಭ್ಯರ್ಥಿಗಳಿಗೆ ಮತ ನೀಡಿ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಕಾಂಗ್ರೆಸ್ ಅಭ್ಯರ್ಥಿಯು ಕೊನೆಯ ಗಳಿಗೆಯಲ್ಲಿ ಬಿಜೆಪಿಗೆ ಮತ ನೀಡಿ ಎಂದು ಹೇಳಿದ್ದರು. ಈಗ ಮರಳಿ ಕಾಂಗ್ರೆಸ್ಗೆ ಮತ ನೀಡಿ ಎಂದು ಹೇಳಲು ಅವರಿಗೆ ಮುಖ ಇಲ್ಲದಂತಾಗಿದೆ. ತಮ್ಮ ಸ್ವಾರ್ಥಕ್ಕಾಗಿ ನಮ್ಮಂಥವರನ್ನು ಬಲಿ ಕೊಡುತ್ತಿದ್ದಾರೆ. ನಾವು ಈಗ ಎಚ್ಚೆತ್ತುಕೊಳ್ಳುವ ಸಮಯ ಬಂದಿದೆ. ವಿದ್ಯಾವಂತರಿಗೆ ಉದ್ಯೋಗ ಇಲ್ಲದಂತಾಗಿದೆ. ಈ ಕ್ಷೇತ್ರದಲ್ಲಿ ಎಷ್ಟೋ ಚುನಾಯಿತ ಪ್ರತಿನಿಧಿಗಳು ವಿದ್ಯಾವಂತರ ಬಗ್ಗೆ ಹಾಗೂ ಇಲ್ಲ ಜನರ ಕಷ್ಟ ಇಲ್ಲಿ ಇಲ್ಲಿಯ ಜನರನ್ನು ಕಷ್ಟಕ್ಕೆ ಸ್ಪಂದಿಸದೆ ರಾಜಕಾರಣ ಮಾಡುತ್ತಿದ್ದಾರೆ. ಈಗ ನನಗೊಂದು ಅವಕಾಶ ಕೊಡಿ, ಈ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ. ಹಾಗೂ ನನಗೆ ಭೇಟಿಯಾಗಲು ಬರಬೇಕಾದರೆ ಯಾವುದೇ ಮಧ್ಯವರ್ತಿಗಳ ಸಹಾಯ ಬೇಕಿಲ್ಲ. ನೀವು ನೇರವಾಗಿ ಬಂದು ನನ್ನೊಂದಿಗೆ ಮಾತನಾಡಬಹುದು. ತಮ್ಮ ಸಮಸ್ಯೆಗಳನ್ನು ಬಗೆಹರಿಸುವಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ. ಅದಕ್ಕಾಗಿ ಈ ಲೋಕಸಭಾ ಚುನಾವಣೆಯಲ್ಲಿ ನನ್ನನ್ನು ಆಶೀರ್ವದಿಸಿ ಗೆಲ್ಲಿಸಬೇಕೆಂದು ಮನವಿ ಮಾಡಿಕೊಳ್ಳುತ್ತೇನೆ. Bureau report Sunil Lalge, C L nine Kannada news, Raibag.
ಅವರು ನಮ್ಮನ್ನ ನಿಜವಾಗಿ ಪ್ರತಿನಿಧಿಸುವಂತ ಒಂದು ಪಾತ್ರ ಮಾಡ್ ಆಗ್ ಮಾಡಬೇಕು. ಮತ್ತ ಅದು ಮಾಡಕ್ ಒಂದು ಅವಕಾಶ. ಮತ್ತ ನಿಮ್ಗ ಗೊತ್ತಿದೆ ರೀ, ಇವಾಗಿನ ಎಲೆಕ್ಷನ್ಗಳು ಹೆಂಗ್ ನಡೆಯಾಕತ್ತಾವತ್ತ. ಆ ಅದು ಎಲ್ಲ ಮೊದಲು ಯಾವ ಸಂಸತ್ದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತವರು, ಪಂಡಿತ್ ಜವಾಹರ್ಲಾಲ್ ನೆಹರು ಅಂತವರು, ಮತ್ತ ಆ, ದೊಡ್ಡ ದೊಡ್ಡ ವ್ಯಕ್ತಿಗಳ, ಅಫ್ಕೋರ್ಸ್ ಗಾಂಧಿಯವರ ಈಗ ಎಲೆಕ್ಷನ್ಗೂ ನಿಲ್ಲಿಲ್ಲ, ಮತ್ತು ಅವರ ಸ್ವಾತಂತ್ರ್ಯ ಸಿಕ್ಕ ಬರೀ ಆಮ್, ಆರೇ ತಿಂಗಳದಾಗ ತೀರ್ಕೊಂಡು ಬಿಟ್ರು. ಆ ಆ- ಆ ಸಂಸದಕ್ಕೆ ಇವಾಗ ನಮ್ಮ ನಾವು ಎಂಥವ್ರನ್ನ ಆಚೆ ಕಳ್ಸಾಕತ್ತೀವಿ ಅನ್ನೋದನ್ನ ನಾವು ಅವಲೋಕನ ಮಾಡ್ಕೊಂತ ಟೈಮ್ ಬಂದೈತಿ. ಎಲ್ಲಿ ದೇಶದ ಹಣೆ ಬರ ಬರೀತಾರ, ಎಲ್ಲಿ ದೇಶವನ್ನ ಮುಂದಿನ ಈ ಟ್ವೆಂಟಿ ಫಸ್ಟ್ ಸೆಂಚುರಿ ತಗೊಂಡು ಹೋಗ್ಬೇಕು ಅಂತ ನಾವೆಲ್ಲ ಆಸೆ ಪಡ್ತಾ ಇದೀವಿ, ಎಲ್ಲಿ ನಮ್ಮ ಭವಿಷ್ಯ ಭದ್ರ ಐತಿ ಮತ್ತು ಭದ್ರವಾಗಿ ಬಿಟ್ಟದಾಗ ಎಲ್ಲ ಇನ್ಫಾರ್ಮೇಶನ್ ಹೋಯ್ತಿ. ಇವ್ರ ಆಸ್ತಿ ಏನು, ಇವ್ರ ಆದಾಯ ಏನು, ಇವ್ರ ಖರ್ಚೇನು, ಇವ್ರ ಲೋನ್ ಏನು ಅದಂತ ಹೇಳಿ. ಬಟ್ ಅದು ಅಲ್ಲೇ ಆ ನೋಟಿಸ್ ಬೋರ್ಡ್ದಾಗ ಇರ್ತೈತಿ. ನಾವು ಏನು ಪ್ರಜ್ಞಾವಂತ ಮತದಾರರು ನಮ್ಮ ಕೈ ಮುಗಿದ್ಕೊಂಡು ಕಾಲು ಬೀಳ್ಕೊಂಡು ಓಟ್ ಕೇಳಾಕ್ ಬರ್ತಾರ. ಆ ಆವಾಗ ನಾವ್ ಯಾವಾಗೂ ಕೇಳಂಗ, ಹೌದಪ್ಪ ನೀ ಐದು ವರ್ಷದ ಹಿಂದ್ಗಡೆ ನಿನ್ನ ಇನ್ಕಮ್ ಎರಡು ಕೋಟಿ ಇತ್ತು, ಇವಾಗ ಹೆಂಗ ಹತ್ತು ಕೋಟಿ ಆಯ್ತು, ಹೆಂಗ ಇಪ್ಪತ್ತು ಕೋಟಿ ಆಯ್ತು ಅಂತ ನಾವ್ ಯಾರು ಕೇಳಂಗಿಲ್ಲ.
ಯಾಕಂದ್ರ ನಾವು ಅಮೇರಿಕಾದಾಗ ಇಲ್ಲ. ಅಮೇರಿಕಾದಾಗ ಎಲೆಕ್ಷನ್ ಹೆಂಗ್ ನಡೀತಾವಪ್ಪ ಅಂತಂದ್ರ, ನೀವು ಇಪ್ಪತ್ತು ವರ್ಷದಿಂದ ಯಾವುದೋ ಒಂದು ಒಂದು ಶಬ್ದ ಯೂಸ್ ಮಾಡಿದ್ರೆ ಆ ಶಬ್ದದ ಬಗ್ಗೆ ರಿಸರ್ಚ್ ನಡಿತೈತಿ. ಅದು ಯಾವ್ದಾದ್ರು ಒಂದು ಏನ್ ಈ ಡೆಮೋಕ್ರೆಟಿಕ್ ನಾಮ್ಸ್ ಆ ಎಕ್ಸೆಪ್ಟೆಡ್ ನಾಮ್ಸ್ಗೆ ಅಗೇನೆಸ್ಟ್ ಇತ್ತಂದ್ರ ಅದ ಒಂದು ಎಲೆಕ್ಷನ್ ದೊಡ್ಡ ಒಂದು ಇಶ್ಯೂ ಆಗ್ತೈತಿ. ಪ್ರಿಯಾಂಬಲ್ಕ ಯಾರು ಕೈ ಹಚ್ಚುವಂತ ಒಂದು ಸಾಹಸು ಮಾಡಿಲ್ಲ, ಮತ್ತೆ ನಾನು ಮಾಡಾಕು ಇಲ್ಲ ಅಂತ ಹೇಳಿ ನನ್ನ ನಂಬಿಕೆ ಐತಿ. ಇವಾಗ ನಾ ಇದನ್ನ ಯಾಕೆ ಹೇಳಾಕತ್ತೀನಿ ಅಂತಂದ್ರೆ, ನೀವು ಎಲ್ಲ ವಕೀಲರು, ನೀವೆಲ್ಲ ಪ್ರಜ್ಞಾವಂತರು, ಮತ್ತೆ ಈ ನಮ್ಮ ಸಮುದಾಯದಾಗ, ನಮ್ಮ ಈ ಸೊಸೈಟಿಯಾಗ ಯಾರಾದ್ರೂ ಈ ಸೊಸೈಟಿ ಸರಿಯಾಗಿ ಈ ಕಾಯ್ದೆ ಕಾನೂನ ಮುಖಾಂತರ ಮತ್ತು ಕಾಯ್ದೆ ಕಾನೂನು ನಡಿ ನಡಿಬೇಕು ಅಂತಂದ್ರೆ ನಿಮ್ಮ ಪಾತ್ರ ಬಹಳ ಐತಿ ಅನ್ನೋ ನಾನು. ಏನ್ ಹೇಳಿದ್ರಪ್ಪ ಅಂತಂದ್ರೆ, through this constitution we give a justice ಅಂತ ಹೇಳಿದ್ರು. ಜಸ್ಟಿಸ್ ಹೇಗೆ? Justice socio economic political justice ಅಂತಂದ್ರು. ಅಂದ್ರೆ ಇಲ್ಲಿ ಸಾಮಾಜಿಕ, ಆ, ಆರ್ಥಿಕ ಮತ್ತು ರಾಜಕೀಯ ಸ್ವಾತಂತ್ರ್ಯವನ್ನ ನಮಗ ಕೊಡ್ತೀವಿ ಅಂತ ನಮ್ಮ ಸಂವಿಧಾನ ಹೇಳ್ತೈತಿ. ಇವಾಗ ನೋಡಿದ್ರೆ ಸ್ವಾತಂತ್ರ್ಯ ಆದಾಗ ನಿಮಗೆ ಏನ್ ಎಂಬತ್ತು ಪರ್ಸೆಂಟ್ ಏನ್ ಈ ದೇಶದ ಚುಕ್ಕಾಣಿ ಹಿಡಿದಿದ್ರು ಅವರೆಲ್ಲ ವಕೀಲರಾಗಿದ್ರು. ಬಟ್ ಅದು ಬರ್ಬರ್ತಾ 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 ಈಗ ವಕೀಲರ ಸಂಖ್ಯೆ ಬಹಳ ಕಮ್ಮಿ ಆಗೈತಿ. ಹಾ ದಿಲ್ಲಿನಾಗ ನೋಡಿದ್ರೆ ಪಾರ್ಲಿಮೆಂಟ್ದಾಗ ಯಾರು ಮಾತಾಡ್ತಾರೋ ಮತ್ ಯಾವುದೇ ಒಂದು ಕಾಯ್ದೆ ಕಾನೂನು ಹೊಸದಾಗಿ ಗೀತವನ್ನು ಮಾತ್ರ ತೋರಿಸಿದ್ದೆ. ಆವಾಗ ವಕೀಲರಾದಂತ ಇ ಟಿ ಸಾಹೇಬರು, ಗೊಂಡೆ ಸಾಹೇಬರು ಮತ್ತೆ ಇವರೆಲ್ಲ ನನ್ನನ್ನು ಇಲ್ಲಿ ಕರ್ಕೊಂಡು ಬಂದು ನಿಮ್ಮನ್ನು ಉದ್ದೇಶಿಸಿ ನನಗೆ ಮಾತನಾಡಲು ಅವಕಾಶ ಕೊಟ್ಟರು. ಅವರಿಗೂ ಇವಾಗ ಮತ್ತೊಮ್ಮೆ ನಾ ನನ್ನ ಧನ್ಯವಾದಗಳನ್ನು ಹೇಳಕ್ ಬಯಸ್ತೀನಿ. ನೀವು ವಕೀಲರು ಅಂತಂದ್ರೆ ಎಲ್ಲ ಅಡ್ವೊಕೇಟ್ಸ್ ಇದ್ರು. ನೀವು ಯಾರು ಬೇಕಾದವ್ರು ತಗೊಳ್ಳಿ, ಮಹಾತ್ಮ ಗಾಂಧಿ ಅವ್ರನ್ನ ಹಿಡ್ಕೊಂಡು, ಮೋತಿಲಾಲ್ ನೆಹರು ಅವ್ರನ್ನ ಹಿಡ್ಕೊಂಡು, ಜವಾಹರ್ಲಾಲ್ ನೆಹರು ಅವ್ರನ್ನ ಹಿಡ್ಕೊಂಡು, ಆ, ಸುಭಾಷ್ ಚಂದ್ರ ಬೋಸ್ ಅವರೇ I A S officer, ಅವಾಗಿನ I C S officer ಅವರು. ಹಾ ಅವ್ರು ಆವಾಗನೇ he was the youngest civil service in the British Empire. ಎಷ್ಟು ಹತ್ತೊಂಬತ್ತು ಹದಿನೆಂಟು ವಯಸ್ಸಿದಾಗ ಅವರು I C S pass ಆಗಿದ್ರು. ಬಟ್ ಅದು ಬಿಟ್ಟರು. ಆದರೂ ಅದ ಬ್ಯಾಕ್ಗ್ರೌಂಡು ಅವರ ಮನೆಯಲ್ಲೆಲ್ಲ ನೋಡಿದ್ರೆ ಎಲ್ಲ ಅಡ್ವೊಕೇಟ್ ಇದ್ರು. ಮತ್ತು ಸಾವಿರಾರು ಏನು ಅಡ್ವೊಕೇಟು ಈ ಅವರ ಬಲಿದಾನ ಮತ್ತು ಅವರ ತ್ಯಾಗದಿಂದ ನಾವು ಸ್ವಾತಂತ್ರ್ಯ ಪಡ್ಕೊಂಡಿವಿ. ಪಡ್ಕೊಂಡು ನಾವು ಈ ಸಂವಿಧಾನ ಬಂತು. ಸಂವಿಧಾನ ಮೂಲಕ ಇವಾಗ ಕಾಯ್ದೆ ಕಾನೂನುಗಳನ್ನ ನಾವು ಮಾಡ್ಕೋತಾ ಇದೀವಿ. ಮತ್ತು ಆ ಸಂವಿಧಾನದ ಅನ್ವಯದಡಿ ನಾವು ಇವತ್ತು ನಮ್ಮ ದೇಶವನ್ನ ಆಳ್ತಾ ಇದ್ದೀವಿ.
ಸಂವಿಧಾನ ಏನು ಹೇಳ್ತೈತಿ ಅಂತಂದ್ರ, ಸಂವಿಧಾನದಾಗ ಪ್ರಿಯಾಂಬಲ್ ಅಂತ ಅಂತ ಇದೆ. ನಿಮಗೆಲ್ಲರಿಗೂ ಗೊತ್ತು, ಈ ಪ್ರಿಯಾಂಬಲ್ ಅನ್ನೋದು ಇದು ಈ ಸಂವಿಧಾನದ ಆತ್ಮ ಇದ್ದಂಗ. ಉಳ್ಕಿದೆಲ್ಲ ಬಾಡಿ ಇದ್ರ ಆತ್ಮಕ್ಕೆ ಇದು ಇಲ್ಲ ಅಂತ, ಸಾವಿಲ್ಲ ಅಂತ. ನೀವೇನು ಬೇಕಾದ ನಿಮ್ ಕಾಲ್ ಮುರಿದ್ರು, ಕೈ ಮುರಿದ್ರು, ತಲೆ ಹೊಡೆದ್ರು ನೀವು ಅದಕ್ಕೆ ಏನಾದ್ರೆ ಡಾಕ್ಟರ್ಗೆ ಇಟ್ಕೊಂಡು ಹಾಸ್ಪಿಟಲ್ ಇದ್ದಂಗಿಲ್ಲ, ಯಾರು ಅದ್ರ ಬಗ್ಗೆ ಮಾತಾಡಂಗಿಲ್ಲ. ಆ ಪಾರ್ಲಿಮೆಂಟ್ಗೆ ನಾವು ಐದು ವರ್ಷಕ್ಕೊಮ್ಮೆ ನಾವು ವೋಟ್ ಹಾಕಿ ಕಳಿಸ್ತೀವಿ. ನೋಡ್ಕೊಂತ ನೋಡ್ಕೊಂತ ಸುಮ್ಮನೆ ಗಪ್ ಕೂತಿರ್ತಾರಲ್ಲ ಬಹುಜನ ಬಹುಜನರು, ಅವರಿಂದ ಈ ದೇಶ ಕೆಟ್ಟು ಹೋಗ್ತೈತಿ ಅಂತ ಹೇಳ್ತಾ ಇದಾರೆ. ಅಂದ್ರ ನಾವು ನೀವು ಇವಾಗ ಎಚ್ಚೆತ್ತುಕೊಳ್ಳುವಂತ ಟೈಮ್ ಬಂದೈತಿ. ನಾ ಇಲ್ಲಿ ಬಂದ ನಿಮ್ ನೀವು ಎಲ್ಲಾರು ಪ್ರಜ್ಞಾವಂತ ಆ, ಪ್ರಜೆಗಳು, ನೀವು ಪ್ರಜ್ಞಾವಂತ ಆ, ಮತದಾರರು. ನಿಮ್ಗೆ ನಾ ನನಗೆ ವೋಟ್ ಹಾಕಂತ ನಾ ಕೇಳಂಗೂ ಇಲ್ಲ, ಮತ್ತ ಅದನ್ನ ಕೇ ನಾ ನಾ ಕೇಳು ಮಾಟೆ. ಯಾಕಂತಂದ್ರೆ ನಿಮ್ಗೆ ಗೊತ್ತೈತಿ, ನೀವು ಎಲ್ಲಾರು ಬಯೋಡಾಟಾ ನೋಡೋರಿದ್ದೀರಿ, ಎಲ್ಲಾರು ಎಕ್ಸ್ಪೀರಿಯನ್ಸ್ ನೋಡೋರಿದ್ದೀರಿ, ಮತ್ತೆ ಯಾರ್ಯಾರ ಸಮಾಜಕ್ಕೆ ಏನೇನ್ ಸೇವೆ ಮಾಡ್ಯಾರ ಅನ್ನೋದು ನೋಡೋರಿದ್ದೀರಿ. ನೋಡಿದ ಬಳಿಕ ನೀವು ವೋಟ್ ಹಾಕೋರಿದ್ದೀರಿ. ನಿಮಗ್ ಹೋಗಿ ಕೈ ಮುಗಿದು ಕಾಲ್ ಬಿದ್ದು ಮತ್ತ ನನಗ್ ವೋಟ್ ಹಾಕ್ರಿ, ನನಗ್ ವೋಟ್ ಹಾಕ್ರಿ ಅಂತ ಹೇಳಿದ್ರು ನೀವು ವೋಟ್ ಹಾಕಂಗಿಲ್ಲ ಅನ್ನೋದು ನನಗ್ ಗೊತ್ತೈತಿ. ಯಾಕಂದ್ರ ನೀವು ತ- ತುಲನಾತ್ಮಕವಾಗಿ ನೀವು ನೀವೆಲ್ಲ ಚೆಕ್ ಮಾಡಿ ವೋಟ್ ಹಾಕೋ. ಹಾ ಮತ್ತ ಈಗ ಏನು ನಮ್ಮ ಮುಂದಿನ ಸಮಸ್ಯೆಗಳನ್ನ ಏನು ಹೇ- ನಾ ಯಾಕೆ ಈ ಮಾತು ಹೇಳಾಕತ್ತೀನಿ ಅಂತಂದ್ರ, ನಾವ್ ಎಲ್ಲಾರು ನಾವ್ ರೆಸ್ಪಾನ್ಸಿಬಿಲಿಟಿ ಇದೆ, ನಮ್ಮ ಹೆಗಲ್ ಮೇಲೆ ಒಂದು ಜವಾಬ್ದಾರಿ ಇದೆ. ಆ ಇಲೆಕ್ಷನ್ ಮುಖಾಂತರ ನಾವು ಎಂಥವ್ರನ್ನ ಅಲ್ಲಿ ಕಳಿಸ್ತಾ ಇದೀವಿ ಅನ್ನೋದನ್ನು ಬಹಳ ಇಂಪಾರ್ಟೆಂಟ್ ಐತಿ. ಯಾಕಂದ್ರೆ ನೀವು ನಾ ಮತ್ತೆ ತಿರುಗಿ ಹೇಳಾಕತ್ತೀನಿ, the advocate community is the one which is the more most aware community in the country. If they shirk their responsibility, if they become indifferent to what is happening in the country, the country is doomed. This country is a doomed. And until and unless you people take a lead and ensure that the better candidate goes to a parliament and represent you truly, uh, then only we can expect that something will happen for this country better. Now, ಇವಾಗಿನ ಸಿಚುವೇಶನ್ ನಿಮ್ಗೆ ಹೆಂಗೈತಿ ಗೊತ್ತೈತಿ. ಆ ಯಾರ್ಯಾರು ಶಂಕರಾನಂದ ಸಾಹೇಬ್ರು ಹೋದ ಬಳಕ, ಶಂಕರಾನಂದ ಸಾಹೇಬ್ರು ವಕೀಲರ, ಮತ್ತೆ ನಿಮ್ಮ ಇನ್ಫಾರ್ಮೇಶನ್ಗೆ ಶಂಕರಾನಂದ ಸಾಹೇಬ್ರು ವಕೀಲರು. ಆ ಅವ್ರು ಹೋದ ಬಳಿಕ ಚಿಕ್ಕೋಡಿ ಮತಕ್ಷೇತ್ರದಿಂದ ಆ, ಹೆ- ಅಂತ ಹೇಳ್ಕೊಂತ ಯಾರು ಪಾರ್ಲಿಮೆಂಟೇರಿಯನು ಹೋಗ್ಲಿಲ್ಲ.
ಇದು ಯಾಕೆ ಆಕತಿ ಅಂತಂತಂದ್ರೆ, ನಮ್ಮ ಈ ರಾಜಕೀಯ ಏನ್ ರಂಗ ಐತಿ, ಈ ರಾಜಕೀಯ ಅರೇನಾ ಏನೈತಿ, ಅದ್ ಏನಂತ ನಾವೆಲ್ಲ ತಿಳ್ಕೊಂಡಿವಿ. ನಾವು ಏನ್ ಶಾನ್ಯಾರ ಅಂತ ಅನ್ಸ್ಕೋತೀವಿ. ಅವ ಏನ್ ಹಂದಿಗಳಿಗೆ ಅದು ರುಚಿ ಹತ್ತೈತಿ, ಕೂತು ತಿನ್ನೋದನ್ನ ಇನ್ನೂ ಇದು ಅಲ್ಲ. ಅವು ಏನಾಕವ, ಕೆಲವೊಂದು ವರ್ಷದ ನಂತರ ಅವು ಏನ್ ಮೊದಲು ಅವು ಓನರ್ ಇದ್ದಲ್ಲ, ಫಾರ್ಮರ್ ರೈತ, ಅವನಕ್ಕಿಂತ ಕ್ರೂರಗಳಾಗಕ್ ಶುರು ಮಾಡ್ತಾರ. ಹಾ ಈ ಸ್ಟೋರಿದ ಸಾರಾಂಶ ಏನಪ್ಪಾ ಆಗ್ತೈತಿ ಅಂದ್ರೆ, ನಾವು ಏನು ನಂಬ್ಕೊಂಡ ನಮ್ಮನ್ನು ನೋಡ್ಕೋತಾರ ಚಲೋ ಹಂಗಿ, ಆ ನಮ್ಮ ನಮ್ಮ ಪ್ರಗತಿಗೆ ಇವ್ರು ದುಡಿತಾರೋ, ನಮ್ಮ ಬಗ್ಗೆ ಕಾಳಜಿ ಕಳಕಳಿ ಐತಿ ಐತಿ ಅಂತ ಹೇಳಿ ನಾವು ಯಾರನ್ನ ತಗೊಂಡು ಬಂದೀವಿ, ಅವ್ರಿಗೆ ಹಂದಿಗಳ ತರ ಆಗಿ ನಮ್ಮನ್ನ ಹಿಂಸೆ ಮಾಡ್ತಾ ಇದಾರ ಅನ್ನೋದ ನಾವು ಆ, ಆ, ತಿಳ್ಕೊಬೇಕು. ಯಾರಿಗೆ ಅಧಿಕಾರ ಅಧಿಕಾರ ಎಲ್ಲಿಂದ ಬರ್ತೈತಿ? ಈಗ ಪ್ರಜಾಪ್ರಭುತ್ವದಾಗ ಬರ್ತಂತಂದ್ರ ನಾವು ಹೋಗು ನಾವು ಹಾಕುವಂತ ಹೋಟದಿಂದ ಬರ್ತೈತ್ರಿ. ಹಾ ನಾವು ಓಟ ಹಾಕ್ದಿದ್ರೆ ಇವ್ರು M L A M P ಹಂಗ ಹಾಕಾರೆ. ಬರೀ ಇವ್ರೇನ್ ದುಡ್ಡು ಕೊಟ್ಟು ಇನ್ಫ್ಲೂಯೆನ್ಸ್ ಮಾಡಿ ಟಿಕೆಟ್ ಅಟ್ಟ ತಗೊಂಡು ಬರ್ಬೋದು, ಹೌದಿಲ್ರಿ? But M L A M P ಆಗಾಕ ನಾವು ಏನೀಗ ನಮ್ಮ ಚಿಕ್ಕೋಡಿ ಮತಕ್ಷೇತ್ರದಾಗ ಹದಿನೆಂಟು ಲಕ್ಷದ ಐವತ್ತು ಸಾವಿರ ಜನ ಇದೀವಿ ವೋಟರ್ಸ್. ಹಾ ಮತ್ತು ನಾವೆಲ್ಲರೂ ಪ್ರಜ್ಞಾವಂತರಿದ್ದೀವಿ. ಹಾ ನಮ್ಗೆ ಎಲ್ಲರಿಗೂ ತಿಳಿತೈತಿ ಯಾವ ಪಕ್ಷದ ಯಾವ ಯಾವ್ಯಾವ ಪಕ್ಷ ರಾಷ್ಟ್ರೀಯ ಪಕ್ಷದಾವು, ಯಾವ್ಯಾವ ಪ್ರಾದೇಶಿಕ ಪಕ್ಷದಾವು, ಯಾರ್ಯಾರು ಪಕ್ಷೇತರದಾರು. ಮತ್ತ ತಪ್ಪದ ಓಟ್ ಹೋಗಿ ಓಟ್ ಹಾಕ್ತಾರ ಒಂದ್ ಅರವತ್ತು ಎಪ್ಪತ್ತು.
ಕೇಳ್ಬರಿ, ಈ ಊರವ್ರನ್ನ ಕೇಳ್ರಿ, ಅವ್ರ ಪ್ರಮುಖರನ್ನ ಕೇಳ್ರಿ, ಅವ್ರು ಕೂಡ ಅಂದ್ರೆ ಕೊಡ್ತೇನೋ ಇಲ್ಲ ಅಂದ್ರೆ ಬೇಡ ಅನ್ನುವಂತ ಪ್ರವೃತ್ತಿ ಇಲ್ಲ. ಯಾಕಂದ್ರೆ ಅವರು ಸರ್ಕಾರಿ ಕೆಲಸದಾಗ ಕೆಲಸ ಮಾಡು ಮಾಡಿರೋದ್ರಿಂದ ಅವ್ರು ಯಾವ ರೀತಿ ಕೆಲಸ ಮಾಡ ಸಂಪೂರ್ಣ ಜ್ಞಾನ ಅವ್ರಿಗೆ ಇರೋದ್ರಿಂದ ಅಂತವ್ರ ಈ ಭಾಗದ ಲೋಕಸಭಾ ಸದಸ್ಯರಾದ್ರ ಅಂತಂದ್ರ ಬಹಳ ಒಳ್ಳೇದೈತಿ ಮತ್ ನಮ್ಮ ಒಂದು ಕ್ಷೇತ್ರಕ್ಕೂ ಒಳ್ಳೇದೈತಿ. ಹತ್ತೊಂಬತ್ ನೂರ ಐವತ್ತ ಎರಡನೇ ಇಸ್ವಿ ಒಳಗನ ಸ್ವತಂತ್ರವಾಗಿ ನಿಂತ ಈ ಒಂದು ಆಯ್ಕೆ ಮಾಡಿ ದೇಶ ಇತಿಹಾಸವನ್ನ ತೋರ್ ತೋರಿಸಿಕೊಟ್ಟಿದ್ದಾರೆ. ಅಂತ ಸಭಾ ಕ್ಷೇತ್ರದಿಂದ ಮೊಟ್ಟ ಮೊದಲು ವೇದಪಾಯಿ ಆಶೀರ್ವಾದ. ಅದರ ನಂತರ ದತ್ತಾ ಕಟ್ಟಿಯವರು ಸಹಿತ ಸ್ವತಂತ್ರವಾಗಿ ಆರ್ ಪಿ ಐ ಪಕ್ಷದ.